ನಮಸ್ಕಾರ ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾವು ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ದು ಒಂದು ಪ್ರಭೇದವನ್ನು ನೋಡಿದ್ವಿ. Hand stretch breathing horizontal variation ಅನ್ನುವಂಥ ಅಭ್ಯಾಸವನ್ನು ಮಾಡಿದ್ವಿ. ಸೊ ಇವತ್ತು ಬಂದು ಇನ್ನೊಂದು ಪ್ರಭೇದ ಇದೆ, ಇದು ಸಹ ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗೇನೆ, ಆದರೆ ಇದು ಬೇರೆ ಪ್ರಭೇದ, ಇದು ಬಂದು ಇದು ಬೇರೆ ವೇರಿಯೇಷನ್ನು. ಸೊ ಇದರ ಹೆಸರು ಬಂದು hand stretch breathing 135 degree ಅಂತ ಕರೆಯಲಾಗುತ್ತೆ. ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ hand stretch breathing forehead level ಅಂತಲೂ ಸಹ ಕರೆಯಲಾಗುತ್ತೆ. ಸೊ ಇವತ್ತು ಮಾಡುವಂತಹ ಅಭ್ಯಾಸದಲ್ಲಿ ನಾವು ಕಳೆದ ಬಾರಿ ಮಾಡಿದ್ವಲ್ಲ hand stretch breathing horizontal variation, ಅದನ್ನು ನಾವು hand stretch breathing chest variation, chest level ಅಂತಲೂ ಸಹ ಹೇಳಲಾಗುತ್ತೆ. ಸೊ ಕಳೆದ ವಾರ ಮಾಡುವಂಥ ಅಥವಾ ಕಳೆದ ವಿಡಿಯೋನಲ್ಲಿ ನಾನು ಹೇಳಿಕೊಟ್ಟಿರುವಂಥ ಅಭ್ಯಾಸ ಬಂದು ಶ್ವಾಸಕೋಶದ ಕೆಳಭಾಗವನ್ನು ಮುಂದಕ್ಕೆ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಮಾಡುವಂಥ ಅಭ್ಯಾಸ ಬಂದು ಶ್ವಾಸಕೋಶದ ಮೇಲ್ಭಾಗವನ್ನು ಮುಮ್ಮುಖವಾಗಿ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಇವತ್ತು ಮಾಡುವಂಥ ಅಭ್ಯಾಸ ಮೊದಲು ಮಾಡಿದ್ವಲ್ಲ ಅದೇ ರೀತಿಯೇ ಇರುತ್ತೆ, ಕೊಂಚ ಬದಲಾವಣೆ ಇರುತ್ತೆ ಅಷ್ಟೇ. ಸೊ ಇವತ್ತು ಮಾಡುವಂಥ ಅಭ್ಯಾಸದಲ್ಲಿ ಮಿಕ್ಕಿದೆಲ್ಲ ನಿಮ್ಮ ನಾನೇನೇನು ಹೇಳಿದ್ನಲ್ಲ ಅಂಶಗಳು, ಅದನ್ನೆಲ್ಲ ನೀವು ಕಾದಿರಿಸ್ಕೊಂಡು ಅಭ್ಯಾಸ ಮಾಡಬೇಕು. ಹೆಬ್ಬೆರಳು ಮತ್ತು ಹಿಮ್ಮಡಿಯ ಸಮೇತವಾಗಿ ಕಾಲುಗಳನ್ನು ಕೂಡಿಸ್ಕೊಳ್ತೀವಿ, ನೇರವಾಗಿ ನಿಂತ್ಕೊಳ್ಬೇಕು. ಇಲ್ಲಿ ನಿಂತ್ಕೊಂಡು ಕಣ್ಣು ಮುಚ್ಚಿ ಅಭ್ಯಾಸ ಮಾಡಬೇಕು. ಕಣ್ಣು ಮುಚ್ಕೊಂಡು ನಿಮಗೆ ಅಭ್ಯಾಸ ಮಾಡೋಕ್ಕೆ ಏನಾದ್ರು ಸಮತೋಲನ ಕಾಪಾಡ್ಕೊಳ್ಳೋದು ಕಷ್ಟ ಆಯಿತು ಅಂದರೆ ನೀವು ಕಾಲುಗಳನ್ನು ವಿ ಆಕಾರದಲ್ಲ ಇಟ್ಕೊಳ್ಬೋದು ಅಥವಾ ದೂರನಾದರೂ ಇಟ್ಕೊಳ್ಬೋದು. ಈಗ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಇಟ್ಕೊಂಡು ಅಭ್ಯಾಸವನ್ನು ಮಾಡ್ಬೋದು. ಇವತ್ತು ಮಾಡುವಂತಹ ಪ್ರಭೇದದಲ್ಲಿ ಕಾಲುಗಳನ್ನು ಕೂಡಿಸ್ಕೊಳ್ತೀವಿ, ಹಸ್ತಬಂಧ ಮಾಡ್ಕೊಳ್ತೀವಿ, ಮೊಳಕೈಗಳು ಸಡಿಲವಾಗಿರುತ್ತೆ, ಭುಜಗಳು ಸಡಿಲವಾಗಿರುತ್ತೆ. ಇಲ್ಲಿ ಉಸಿರನ್ನು ಹೊರಗಡೆ ಹಾಕಬೇಕು. ಉಸಿರನ್ನು ತಗೊಳ್ಬೇಕಂದ್ರೆ ನಿಧಾನವಾಗಿ ನಿಮ್ಮ ಕೈಯನ್ನು ಹಣೆಯ ನೇರಕ್ಕೆ ತಗೊಂಡು ಕೈಯನ್ನು ಮುಂದಕ್ಕೆ ಚಾಚ್ತೀವಿ. ಹಾಗೆ ಉಸಿರನ್ನು ಹೊರಗಡೆ ಹಾಕ್ಬೇಕಂದ್ರೆ ಹಣೆ ಮುಂದಕ್ಕೆ ಕೈಯನ್ನು ತಗೊಂಡು ತಿರ್ಗಾ ಎದೆಯ ಭಾಗದ ಮೇಲೆ ಹಸ್ತವನ್ನು ತರ್ತೀವಿ. ಇದು ಹಣೆ ನೇರಕ್ಕೆ ಹೋಗೋದ್ರಿಂದ ಇದಕ್ಕೆ hand stretch breathing forehead level ಅಂತಲೂ ಸಹ ಕರೆಯಲಾಗತ್ತೆ. ಮತ್ತು ಇನ್ನೂ ಒಂದು ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಕೈ ನಿಂಗೆ ಮುಂದಕ್ಕೆ ಚಾಚ್ತೀವಲ್ಲ, ಇದನ್ನು ಚೆಸ್ಟು, ಇದನ್ನು ಬಂದು ಫೋರ್ ಹೆಡ್ಡು, ಇದನ್ನು ಬಂದು 90 ಡಿಗ್ರಿ ಅಂತ ಕರೆಯಲಾಗತ್ತೆ. ಹಣೆ ನೇರಕ್ಕೆ ಮಾಡೋದನ್ನು 135 ಡಿಗ್ರಿ ಅಂತ ಕರೆಯಲಾಗುತ್ತೆ. ಸೊ ಕನ್ಫ್ಯೂಸ್ ಆಗೋದು ಬೇಡ, ಹೆಸರುಗಳು ಬದಲಾವಣೆ ಆಗ್ತಾ ಹೋಗುತ್ತೆ, ಆದರೆ ಅಭ್ಯಾಸನೂ ಸೇಮೆ, ಅಭ್ಯಾಸನೂ ಒಂದೇ, ಮತ್ತು ಈ ಅಭ್ಯಾಸ ಮಾಡೋದ್ರಿಂದ ಸಿಗುವಂತಹ ಪರಿಣಾಮಗಳು ಸಹ ಒಂದೇ ಆಗಿರುತ್ತದೆ. ಇದನ್ನೊಂದು ಸ್ವಲ್ಪ ದಿನ ಅಭ್ಯಾಸ ಮಾಡಿ, ಇದಾದ ನಂತರ ಮುಂದಿನ ಪ್ರಭೇದವನ್ನು ಮುಂದಿನ ದಿನಗಳಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದನ್ನು ಸಹ ಅಭ್ಯಾಸ ಮಾಡ್ಕೊಳ್ತಾ ಹೋಗ್ಬೋದು. ಧನ್ಯವಾದ.